Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಾನು ಈ ಸಮಯದಲ್ಲಿ ನಿಮ್ಮೆಲ್ಲರಿಗೂ ದೇವರು ತನ್ನ ವಿಶೇಷಕರವಾದ ಕೃಪೆ ದಯೆಯನ್ನು ಒದಗಿಸಲಿ ಎಂದು ನಾನು ಹಾರೈಸುವನಾಗಿದ್ದೀನಿ. ಪ್ರಿಯರಾದವರೇ, ನೀವೆಲ್ಲರೂ ಪ್ರತಿ ದಿನವೂ ಕರ್ತನ ಹಸ್ತದಲ್ಲಿ ನಡೆಸಿಕೊಡುವಂತ ಸುಂದರವಾದ ದೇವರ ಮಕ್ಕಳಾಗಿದ್ದೀರಾ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನ ಮಾಡ್ತಾ ಇದೀವಿ. ಯಾಕೆಂದರೆ ಪ್ರೀತಿಯ ದೇವರ ಮಕ್ಕಳೇ, ಪ್ರತಿ ಒಂದು ದೇವರ ಕೈಗಳಿಂದ, ದೇವರ ಅನುಗ್ರಹದಿಂದ ದೇವರು ಒದಗಿಸಿಕೊಡುವಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ವಾಕ್ಯದಲ್ಲಿ ನೋಡುವ ಪ್ರಕಾರ ದೇವರು ಸದಾಕಾಲ ಯಾವಾಗಲೂ ನಿಮ್ಮ ನೆನಪಾಗಿಯೇ ನಮ್ಮ ನೆನಪಾಗಿಯೇ ಆತನು ಇರುವಂತ ಕರ್ತನಾಗಿದ್ದಾನೆ. ಯಾಕಂದ್ರೆ ವಾಕ್ಯದಲ್ಲಿ ಹಾಗೆ ಹೇಳುತ್ತೆ, ಯೆರೆಮೀಯನ ಬರೆದ ಪ್ರವಾದನ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಹೀಗೆ ಹೇಳುವಂಥದ್ದುಂಟು, ನಿರೀಕ್ಷೆ ಇರಲಿ ಎಂದು ನಾನು ನಿನ್ನ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಯನ್ನ ನಾನೇ ಬಲ್ಲೆನು, ಅವು ಅಹಿತವಾದ ಆ ಯೋಚನೆಯಲ್ಲ, ಹಿತವಾದ ಯೋಚನೆಯೇ. ದೇವರು ನಿಮ್ಮನ್ನ ಕುರಿತು ಮಾಡುತ್ತಿರುವಂತ ಪ್ರತಿ ಒಂದು ಆಲೋಚನೆಗಳು ಎಲ್ಲವೂ ಹಿತಕರವಾದ ಆಲೋಚನೆಯಾಗಿ ಇದ. ದೇವರಿಗೆ ಸ್ತೋತ್ರವಾಗಲಿ. ಯಾಕಂದ್ರೆ ಪ್ರೀತಿಯ ದೇವರ ಮಕ್ಕಳ, ಈ ದಿನದಲ್ಲಿ ಅನೇಕ ದೇವರ ಮಕ್ಕಳು ಅನೇಕರು ವಿಷಯದಲ್ಲಿ ನೋಡ್ಬೇಕಂದ್ರೆ ಅನೇಕರು ಕೂಡ ನನ್ನ ಕುರಿತು ಯಾರು ಆಲೋಚನೆ ಮಾಡ್ತಾ ಇಲ್ಲ, ನನ್ನ ಕುರಿತು ನಿನಗೆ ಯಾವುದೇ ರೀತಿಯಾದ ಯೋಚನೆ ಇಲ್ವಾ, ಯಾಕೆ ಎಂಬುದಾಗಿ ಅನೇಕರಿಗೆ ಪ್ರಶ್ನೆ ಆಗುತ್ತೆ. ಆದರೆ ಪ್ರೀತಿಯ ದೇವರ ಮಕ್ಕಳೇ, ಇಲ್ಲಿ ವಾಕ್ಯದಲ್ಲಿ ಹೇಳುವ ಪ್ರಕಾರ ದೇವರು ನಿನಗೆ ನಿರೀಕ್ಷೆ ಇರಲಿ, ದೇವರ ಮೇಲೆ ನಿನಗೆ ನಿರೀಕ್ಷೆ ಇರಬೇಕು. ನಿನಗೆ ನಿರೀಕ್ಷೆ ಇರುವಾಗ ದೇವರು ನಿನ್ನನ್ನ ಕುರಿತು ಉತ್ತಮವಾದ ಆಲೋಚನೆ, ಶ್ರೇಷ್ಠವಾದ ಆಲೋಚನೆ, ಆತನ ಆಲೋಚನೆ ನಿನ್ನ ಕುರಿತು ಮಾಡುವಂತ ಆಲೋಚನೆಗಳು ಅದು ಯಾವುದಕ್ಕೂ ಆ ಯಾರು ಆಲೋಚನೆಗೂ ಅದನ್ನು ಹೋಲಿಸಿ ನೋಡೋದಕ್ಕೆ ಆಗುವುದಿಲ್ಲ. ಅಷ್ಟು ವಿಶೇಷಕರವಾದ ಒಂದು ಆಲೋಚನೆಯಿಂದ ದೇವರು ನಿನ್ನ ಮೇಲೆ ಇರುವಂತ ಕರ್ತನಾಗಿದ್ದಾನೆ. ದೇವರ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಅದೇ ರೀತಿಯಾಗಿ ಪ್ರಿಯರಾದವರೇ, ನಿಮ್ಮ ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ವಾಕ್ಯ ಹೇಳುವ ಪ್ರಕಾರ ದೇವರು ಹೇಳಿದ್ರು, ದೇವರ ವಾಕ್ಯದಲ್ಲಿ ಪ್ರತಿ ಒಂದು ವಿಷಯದಲ್ಲಿ ಆತನು ಹೇಳುವಂತ ವಾಕ್ಯಗಳನ್ನ ನೋಡುವಾಗ ದೇವರು ನಿನ್ನನ್ನ ನನ್ನನ್ನ ಕುರಿತೇ ಪ್ರತಿ ಒಂದು ವಾಕ್ಯಗಳನ್ನ ನುಡಿಯುವಂತನಾಗಿದ್ದಾನೆ. ನಿನ್ನ ಜೀವಿತದಲ್ಲಿ ಹೇಳಲ್ಪಟ್ಟ ಪ್ರತಿ ಒಂದು ಬೈಬಲ್ ವಾಕ್ಯವು ಇದು ನಿನಗಾಗಿಯೇ ನನಗಾಗಿಯೇ ಇರುವಂತ ದೇವರ ವಾಕ್ಯವು ಆಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕಾಗಿಯೇ ದೇವರು ಆಶೀರ್ವದಿಸುವಂತ ಸಮಯದಲ್ಲಿ, ದೇವರು ನಿಮ್ಮನ್ನ ಮುನ್ನತಕ್ಕೆ ತೆಗೆದುಕೊಂಡು ಬರುವಂತ ಸಮಯದಲ್ಲಿ, ದೇವರು ನಿಮ್ಮನ್ನ ಕುರಿತು ಮಾಡುತ್ತಿರುವಂತ ಪ್ರತಿಯೊಂದು ಆಲೋಚನೆಯ ಸಮಯದಲ್ಲಿ ನೀವು ಯಾವುದಕ್ಕೂ ಯಾವ ವಿಷಯಕ್ಕೂ ನೀವು ಹೆದರಬೇಕಾದ ಅಗತ್ಯವೇ ಇಲ್ಲ. ಹಾಗಾಗಿ ಪ್ರಿಯರಾದವರೇ, ಅದಕ್ಕಾಗಿಯೇ ಯೆಶಾಯದಲ್ಲಿ ಒಂದು ಮಾತು ಹೇಳಲ್ಪಡ್ತದೆ, ಆತನು ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ನಿತ್ಯನಾದ ತಂದೆ, ಸಮಾಧಾನ ಪ್ರಭು ಎಂಬುದಾಗಿ ಆತನ ಹೆಸರಾಗಿದೆ. ಆಲೋಚನೆ ಕರ್ತನು. ಆಲೋಚನಾ ಕರ್ತನಂದ್ರೆ ನಿಮ್ಮ ನಮ್ಮ ಕುರಿತು ಹೆಚ್ಚಾಗಿ ಆಲೋಚನೆ ಮಾಡುವಂತ ಆತನ ಕರ್ತನಾಗಿರುವುದರಿಂದ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮ ಪ್ರತಿ ಒಂದು ವಿಷಯದಲ್ಲಿ ನಾನು ನಿಮಗೋಸ್ಕರ ಈ ಸಮಯದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಯಾಕಂದ್ರೆ ದೇವರು ಹೇಳಿದ ಪ್ರಕಾರವಾಗಿ ನಿರೀಕ್ಷೆ ಇರಲಿ, ನಾನು ನಿನ್ನನ್ನು ಕುರಿತು ಮಾಡುತ್ತಿರುವಂತ ಆಲೋಚನೆಗಳು ಅದು ಅಹಿತವಾದ ಆಲೋಚನೆಯಲ್ಲ, ಹಿತಕರವಾದ ಆಲೋಚನೆ ಆಗಿರುವಂಥದ್ದು ಆಗಿದೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಈ ಸಮಯದಲ್ಲಿ ದೇವರು ನನ್ನನ್ನು ಕುರಿತು ಮಾಡುತ್ತಿರುವಂತ ಆಲೋಚನೆಗಾಗಿ, ನಿನ್ನನ್ನು ಕುರಿತು ಮಾಡುತ್ತಿರುವಂತ ಆಲೋಚನೆಗಾಗಿ ಪ್ರಾರ್ಥನೆ ಮಾಡೋಣ. ಯಾಕಂದ್ರೆ ದೇವರ ಬಳಿಯಲ್ಲಿ, ಅಪ್ಪ ದೇವರೇ, ನೀನು ನನಗಾಗಿ ಒಳ್ಳೆ ಆಲೋಚನೆ ಮಾಡಿದ್ಯಾ, ಒಳ್ಳೆ ಕಾರ್ಯಗಳನ್ನ ಮಾಡುವಾತನಾಗಿದ್ಯಾ ಅಂತ ಹೇಳಿ ನಂಬಿಕೆಯಿಂದ ಭರವಸೆಯಿಂದ ನಾನು ನಿಮಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಪ್ರಾರ್ಥನೆಯಲ್ಲಿ ದೃಢವಾಗಿ ನಂಬಿಕೊಂಡು ಕಾದಿರಿ. ದೇವರಿಗೆ ಸ್ತೋತ್ರವಾಗಿ ಪ್ರಾರ್ಥಿಸೋಣ. ಅಪ್ಪ ಪರಿಶುದ್ಧವಾದ ಒಳ್ಳೆ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಕರ್ತನಾದ ದೇವರೇ, ನಿನ್ನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರ ಈ ಮಕ್ಕಳನ್ನ ಕುರಿತು ನೀನು ಮಾಡುತ್ತಿರುವಂತಹ ಪ್ರತಿ ಒಂದು ಆಲೋಚನೆ ದೇವರೇ ಇವರ ಜೀವಿತದಲ್ಲಿ ಹಿತವಾಗಿ ಇರುವುದಕ್ಕಾಗಿ ನಿಮಗೆ ಸ್ತೋತ್ರ. ಇವರ ಜೀವಿತದಲ್ಲಿ ದೊಡ್ಡ ದೊಡ್ಡ ಕಾರ್ಯಗಳನ್ನ ಮಾಡಿಕೊಂಡು ಬರುವುದಕ್ಕಾಗಿ ಸ್ತೋತ್ರ. ಇವರ ಜೀವಿತದಲ್ಲಿ ದೇವರೇ ಭೇದ ಭಾವಗಳನ್ನು ತೆಗೆದುಹಾಕಿ ಒಳ್ಳೆ ಕಾರ್ಯಗಳನ್ನು ದೇವರೇ ನೀನು ಮಾಡಿಕೊಂಡು ಬರುವುದಕ್ಕಾಗಿ ನಾವು ಸ್ತೋತ್ರವನ್ನ ಮಾಡ್ತಾ ಇದ್ದೀವಿ. ದೇವರೇ, ನೀನು ಸ್ವಾಮಿ ಮಕ್ಕಳನ್ನ ಕುರಿತು ಆಲೋಚಿಸಿ ದೇವರೇ ಮಕ್ಕಳನ್ನ ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಬರುವುದಕ್ಕಾಗಿ ನಾವು ಕೋಟಿ ಸ್ತೋತ್ರವನ್ನ ಮಾಡಿ ದೇವರೇ ಇರುವಂತ ಪ್ರತಿಯೊಂದು ಯೂಟ್ಯೂಬಿನಲ್ಲಿ ನೋಡುವಂತ ಪ್ರತಿಯೊಂದು ನಿನ್ನ ಮಕ್ಕಳನ್ನ ದೇವರೇ ನೀನು ಆಶೀರ್ವದಿಸು. ದೇವರೇ ಕರ್ತನೆ, ವಾಕ್ಯ ಸಾರಲ್ಪಟ್ಟ ಈ ಪ್ರಾರ್ಥನೆ ನುಡಿಯಲ್ಪಟ್ಟ ಈ ಸಮಯದಲ್ಲಿ ದೇವರೇ ಕರ್ತನೆ ಮಕ್ಕಳನ್ನ ಆಶೀರ್ವದಿಸಿ ದೇವರೇ ಎಲ್ಲಾ ವೇಳೆಯಲ್ಲಿ ಎಲ್ಲಾ ಸಮಯದಲ್ಲಿ ನೀನು ಬಲಪಡಿಸು. ಯೇಸುವಿನ ನಾಮದಲ್ಲಿ ತಂದೆ, amen. ಪ್ರಿಯರಾದವರೇ, ನಿಶ್ಚಯವಾಗಲೂ ದೇವರು ಅದೇ ರೀತಿಯಾಗಿ ನಿಮ್ಮನ್ನು ಆಶೀರ್ವದಿಸಿ ಎಲ್ಲಾ ವಿಧದಲ್ಲೂ ನಡೆಸಿಕೊಡ್ತಾನೆ. amen, amen.